ಪ್ರವಾಹದಿಂದಾಗಿ ರಾಜ್ಯದ ಜನ ಬೀದಿಗೆ ಬಿದ್ದಿದ್ದಾರೆ. ಇಂತಹ ಸಂದರ್ಭದಲ್ಲಿ ಕೇಂದ್ರದಲ್ಲಿ ನೆರವನ್ನ ಕೇಳೋದಕ್ಕೆ ಇವರಿಗೆ ಗಟ್ಸಿಲ್ಲ, ಕೇಂದ್ರದ ಬಳಿ ನೆರೆ ಪರಿಹಾರ ಕೇಳುವಂತ ತಾಕತ್ತಿಲ್ಲ. ನೆರೆ ಪರಿಹಾರ ವಿಷಯದಲ್ಲಿ ಮತ್ತೆ ಲಜ್ಜೆಗೆಟ್ಟ ಹೇಳಿಕೆಯನ್ನ ನೀಡಿದ್ದಾರೆ. ಮುಖ್ಯಮಂತ್ರಿಗಳಿಂದ, ಸಂಸದರಿಂದ ಉದ್ದಟತನದ ಹೇಳಿಕೆಯನ್ನ ನೀಡಲಾಗಿರುವಂತದ್ದು. ಈಗ ಆಲ್ರೆಡಿ ನೋಡಿದ್ರ ಯಾರ್ಯಾರು ಯಾವ್ಯಾವ ರೀತಿಯಾಗಿ ಈ ರೀತಿ ಒಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ನೆರೆ ಪರಿಹಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ. ಎಲ್ರೂ ಕೂಡ ಅನ್ಕೊಂಡಿದ್ರು ರಾಜ್ಯದಲ್ಲಿ ಬಿಜೆಪಿ, ಕೇಂದ್ರದಲ್ಲಿ ಬಿಜೆಪಿ, 25 ಜನ ಸಂಸದರನ್ನ ಆಯ್ಕೆ ಮಾಡಿದ್ದೀವಿ, ಎಲ್ಲೋ ಒಂದ್ ಕಡೆ ದೊಡ್ಡ ಮಟ್ಟದ ಪರಿಹಾರದ ನಿರೀಕ್ಷೆಯನ್ನ ಮಾಡಿದ್ರು. ಅದೆಲ್ಲವೂ ಕೂಡ ಈ ಕ್ಷಣದವರೆಗೂ ಟುಸ್ ಪಟಾಕಿ ಆಗಿದೆ. ಸಂತ್ರಸ್ತರಿಗೆ ನೆರವಾಗ್ಲಿಲ್ಲ, ಆದ್ರೆ ಬಾಯಿ ಮಾತ್ರ ಬಡಾಯಿ, ಬರೀ ನೀತಿ ಪಾಠ ಹೇಳೋದ್ರಲ್ಲೇ ಪ್ರತಾಪವನ್ನ ತೋರಿದ್ದಾರೆ ಸಂಸದ. ಪ್ರಶ್ನೆ ಕೇಳಿ ಅಂತಾರೆ, ಕೇಳಿದ್ರೆ ನಾಲಿಗೆ ಹರಿಬಿಡ್ತಾರೆ ಪ್ರತಾಪ್ ಸಿಂಹ. ಮೊನ್ನೆ ಸಂಸದ ತೇಜಸ್ವಿ ಸೂರ್ಯ ಉದ್ದಟತನದ ಹೇಳಿಕೆಯನ್ನ ಕೊಟ್ಟಿದ್ರು. ನಿನ್ನೆ ಸಚಿವ ಮಾಧುಸ್ವಾಮಿ ದರ್ಪದ ಹೇಳಿಕೆಯನ್ನ ನೀಡಿದ್ರು. ಇವತ್ತಿನ ಸರದಿ ಸಂಸದ ಪ್ರತಾಪ್ ಸಿಂಹ ಅವರು, ಅವರ ಮಾತಿಗೆ ಸಿಎಂ ಕೂಡ ತಾಳವನ್ನ ಹಾಕಿರುವಂತದ್ದು. ಮೊನ್ನೆ ಸಂಸದ ತೇಜಸ್ವಿ ಸೂರ್ಯ ಯಾವ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ರು ಅನ್ನೋದನ್ನ ನೀವು ಕೂಡ ನೋಡಿದ್ರಿ. ಅಂದ್ರೆ ಸರ್ಕಾರದ ಬಳಿ ಸಾಕಷ್ಟು ದುಡ್ಡಿದೆ, ಕೇಂದ್ರದ ಅಗತ್ಯನೇ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರು. ತಮಗೆ ಕೇಳೋದಕ್ಕೆ ತಾಕತ್ತಿಲ್ಲ ಅಂದ್ರೆ ಸುಮ್ಮನಿರ್ಬೇಕು, ಆದ್ರೆ ಈ ರೀತಿಯಾಗಿ ಉದ್ದಟತನದ ಹೇಳಿಕೆಗಳನ್ನ ಮುಂದುವರಿಸಿದ್ದಾರೆ ರಾಜ್ಯದ ಘನತವೆತ್ತ ಸಂಸದರು.
5 ಲಕ್ಷ ರೂಪಾಯಿ ಮನೆ ಕಟ್ಟಿಸ್ಕೊಡ್ಲಿಕ್ಕೆ ಕೊಡ್ತೀನಿ ಅಂತ ಹೇಳಿದ್ರಲ್ವಾ? 10,000 ರೂಪಾಯಿ ಮನೆಗೆ ನೀರು ನುಗ್ಗಿದವ್ರಿಗೆ ಕೊಡ್ತಾ ಇದಾರೆ ಅಲ್ವಾ? ಇದು ಸ್ಪಂದನೆ ಅಲ್ವಾ? ಹಾಗಾದ್ರೆ ಯಾವ ರಾಜ್ಯನೂ ಮಾಡಿಲ್ಲ. ಒಂದು ನಿಮಿಷ, ಇನ್ನು ಯಾರ ಮನೆಗೆ ಹಾನಿಯಾಗಿದೆ ಅವ್ರಿಗೆ ತಕ್ಷಣಕ್ಕೆ NDRF ಅಲ್ಲಿ 95,000 ರೂಪಾಯಿವರೆಗೂ ಕೊಡೋಕ್ಕೆ ಅನುದಾನ ಇದೆ. ನಾವು ಧಾರಾಳವಾಗಿ ಅದ್ರ ಬಗ್ಗೆ ನೀವು ಏನು ಅಸೆಸ್ ಮಾಡಿಬಿಟ್ಟು ಕೊಡಬೇಕು ಅಂತ ಹೇಳಿದ್ದು. ನೀವು ಇಲ್ಲೇ ಹುಣಸೂರಿಗೆ ಹೋಗಿ, ಪಿರಿಯಾಪಟ್ಟಣಕ್ಕೆ ಹೋಗಿ, ಕೊಡಗಿಗೆ ಹೋಗಿ ಯಾರ ಮನೆಗಾರು ಬಂದಿಲ್ಲ ಅಂತ ಹೇಳ್ಬಿಡ್ಲಿ ನೋಡೋಣ. ಕೇಂದ್ರ ಸರ್ಕಾರ ಪರಿಹಾರ ಕೊಡಲ್ಲ. NDRF SDRF ಅಂತಂದರೆ ನ್ಯಾಷನಲ್ ಡಿಸಾಸ್ಟರ್ ರೆಸ್ಪಾನ್ಸ್ ಫಂಡ್ ಹಾಗೂ ಸ್ಟೇಟ್ ಡಿಸಾಸ್ಟರ್ ರೆಸ್ಪಾನ್ಸ್ ಫಂಡ್ ಅಂತಂದರೆ ಕೊಡುವಂತಹ ಸಹಾಯಧನವೇ ಹೊರತು ಅದು ಪರಿಹಾರ ಅಲ್ಲ. ಇನ್ನು Karnataka ಸಂಸದರು ಏನು ಮಾಡಿದರೆ, ಮೋದಿ ಎದುರುಗಡೆ ಹೋಗಿ ಧೈರ್ಯ ಅಲ್ವಾ? ಏನು 11 ರಾಜ್ಯಗಳಲ್ಲಾಗಿದೆ, ಇಲ್ಲಿ ಬಂದು ಧೈರ್ಯ ಇಲ್ಲ. ಈ ಥರ ಶಬ್ದಾಡಂಬರವನ್ನು ಯಾರು ಬೇಕಾದರೂ ಮಾಡ್ಬೋದು. 17 ಜನ ಇದ್ದ BJP ಸಂಸದರು 25 ಆಗಿದ್ದಾರೆ ಅಂತಂದರೆ ಕೆಲಸ ಮಾಡಿದ್ದಾರೆ ಅಂತಲೇ ಅರ್ಥ.
ನೋಡಿದ್ರಲ್ಲ ಯಾವ ರೀತಿಯಾಗಿದೆ ಆರ್ಭಟ ಪ್ರತಾಪ್ ಸಿಂಹ ಅವರದ್ದು. ಮೈಕ್ ಮುಂದೆ ನಿಂತ್ಕೊಂಡ್ರೆ ಉದ್ದುದ್ದ ಭಾಷಣ ಮಾಡ್ತಾರೆ, ಆದ್ರೆ ಕೇಳುವಂತ ಧೈರ್ಯ ಮಾತ್ರ ಇಲ್ಲ ಪ್ರಧಾನಿ ಬಳಿ ಹೋಗೋದಕ್ಕೆ. ನೆರೆ ಪರಿಹಾರಕ್ಕೆ ಯಾರ ಶಿಫಾರಸು ಬೇಕಾಗಿಲ್ಲ. ಇನ್ನೊಂದ್ ಕಡೆ ಇದೆ ಹೇಳಿರುವಂತದ್ದು ಸಿಎಂ ಯಡಿಯೂರಪ್ಪನವರು, ಯಾವ ಪಕ್ಷದವರು ಕೂಡ ಗೊಂದಲ ಸೃಷ್ಟಿಸುವಂತ ಅಗತ್ಯ ಇಲ್ಲ, ಪರಿಹಾರ ಸಿಗುತ್ತೆ ಅಂತ ಸಿಎಂ ರಿಂದ ಮತ್ತದೇ ಸುಳ್ಳಿನ ಭರವಸೆಯನ್ನ ನೀಡಲಾಗ್ತಾ ಇದೆ. ಪಾಪ ಯಡಿಯೂರಪ್ಪನವ್ರು 2 ತಿಂಗಳಿಂದಾನೇ ಹೇಳ್ತಾನೆ ಇದ್ದಾರೆ, ಇವತ್ತು ರಿಲೀಸ್ ಆಗುತ್ತೆ, ಇನ್ನೊಂದ್ 4 ದಿನ, ಇನ್ನೊಂದ್ 4 ದಿನ, ಇನ್ನೊಂದ್ 5 ದಿನ, ಇನ್ನೊಂದ್ 10 ದಿನ ಅಂತ ಹೇಳ್ಕೊಂಡ್ ಬಂದಲ್ಲೇ ಈಗ ಆಲ್ರೆಡಿ 65-70 ದಿನ ಆಗ್ತಾ ಬಂತು. ಇದುವರೆಗೂ ಕೂಡ ಭರವಸೆ ಭರವಸೆಯಾಗೆ ಉಳಿದಿದೆ. ಯಾವ ರಾಜ್ಯಕ್ಕೂ ಕೂಡ ನೆರೆ ಪರಿಹಾರ ಬಿಡುಗಡೆ ಮಾಡಿಲ್ಲ. ಯಾವ ಸ್ವಾಮಿ, ಯಾರಿಗ್ ಬಿಡುಗಡೆ ಮಾಡ್ಲಿ ಬಿಡ್ಲಿ, ನಮ್ಮ ರಾಜ್ಯದ ಸ್ಥಿತಿ ಬಗ್ಗೆ ಹೇಳಿ. ಮೋದಿಯವರು ಈಗಷ್ಟೇ ದೇಶಕ್ಕೆ ವಾಪಸ್ಸಾಗಿದ್ದಾರಂತೆ. ಇಲ್ಲಿ ಅವರು ವಿದೇಶಕ್ಕೆ ಹೋಗದೆ ದೊಡ್ಡದು ಮಾಡ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ರಾಜ್ಯದ ಸಂಸದರು ಮತ್ತು ಸಿಎಂ. 2-3 ದಿನದಲ್ಲಿ ಪರಿಹಾರ ಘೋಷಣೆ ಆಗಬಹುದು, ಹಾಗೆ ಆಗುತ್ತೆ ಅಲ್ಲ, ಆಗಬಹುದು ಅಂತ ಇಲ್ಲಿ ಯಡಿಯೂರಪ್ಪನವರು ಹೇಳಿರುವಂತದ್ದು. ಅದೇ ತಾಳ, ಅದೇ ಮೇಳ, ಅದೇ ರಾಗ, ಅದೇ ಹಾಡು ಅನ್ನೋ ರೀತಿಯಲ್ಲಿ ನಮ್ಮ ಯಡಿಯೂರಪ್ಪನವರು ಮತ್ತದೇ ಉವಾಚವನ್ನ ಆಡಿದ್ದಾರೆ. ಇನ್ನು ಒಂದ್ ಕಡೆ ಸಂಸದರ ಉದ್ದಟತನದ ಹೇಳಿಕೆಗಳು ಬೇರೆ. ಯಾರು ದೆಹಲಿಗೆ ಹೋಗಬೇಕಾಗಿಲ್ಲ, ರಾಜ್ಯದ ಸ್ಥಿತಿ ಗೊತ್ತಿದೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ, ಶೀಘ್ರದಲ್ಲೇ ಪರಿಹಾರ ಘೋಷಣೆಯನ್ನ ಮಾಡ್ತಾರೆ, ಮತ್ತದೇ ಭರವಸೆಯ ಮಾತನ್ನಾಡಿದ್ದಾರೆ ಸಿಎಂ ಯಡಿಯೂರಪ್ಪನವರು. ಎಸ್, ರಾಜ್ಯದ ಪರಿಸ್ಥಿತಿ ಗೊತ್ತಿದ್ರೆ ಇಷ್ಟೊತ್ತಿಗೆ ರಿಲೀಸ್ ಮಾಡ್ಬೇಕಾಗಿತ್ತು, ಯಾಕೆ ಹಾಗಾದ್ರೆ ರಿಲೀಸ್ ಮಾಡಿಲ್ಲ ಅನ್ನೋದೇ ರಾಜ್ಯದ ಜನರ ಪ್ರಶ್ನೆ. ಬಿಹಾರದಲ್ಲಿ ಆದಂತ ಪ್ರವಾಹದ ಬಗ್ಗೆ ಮಾತಾಡ್ತಾರೆ, ಟ್ವೀಟ್ ಅನ್ನ ಮಾಡ್ತಾರೆ, ಬ್ಯುಸಿ ಸ್ಕೆಡ್ಯೂಲ್ ನ ನಡುವೆ ನರೇಂದ್ರ ಮೋದಿ ಅವರು. ಆದ್ರೆ ರಾಜ್ಯ ಮಾತ್ರ ಕಾಣಿಸ್ತಾ ಇಲ್ವಾ ಯಡಿಯೂರಪ್ಪನವರೇ? ನಿಮ್ಮ ಪಕ್ಷದ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ತೋರಿಸ್ತಾ ಇರುವಂತ ಒಂದು ತಾಕತ್ತನ್ನ ಯಾಕೆ ನಿಮ್ಮ ನಾಯಕರು ತೋರಿಸ್ತಾ ಇಲ್ಲ ಅನ್ನೋದನ್ನ ರಾಜ್ಯದ ಜನ ಕೇಳ್ತಾ ಇದ್ದಾರೆ, ವೋಟ್ ಹಾಕಿರುವಂತ ಜನ.
ಏನು ಅಗತ್ಯ ಇಲ್ಲ ನೋಡಿ, ಹೇಳ್ತೀನಿ, ಬೇರೆ ಪಕ್ಷದವರಾಗಲಿ ನಮ್ಮ ಪಕ್ಷದವರಲ್ಲಿ ಗೊಂದಲ ಉಂಟು ಮಾಡುವಂಥ ಅಗತ್ಯ ಇಲ್ಲ. ದೇಶದ ಯಾವುದೇ ರಾಜ್ಯಕ್ಕೆ ಇದುವರೆಗೆ ಪರಿಹಾರ ಕೊಟ್ಟಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರು ಊರಲ್ಲಿ ಇರಲಿಲ್ಲ, ಈಗ ಬಂದಿದ್ದಾರೆ. ಇನ್ನೊಂದು 2-3 ದಿವಸದಲ್ಲಿ ಎಲ್ಲ ರಾಜ್ಯಗಳಿಗೆ ಪರಿಹಾರ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಗೊಂದಲ ಮಾಡೋದು ಬೇಡ, ಯಾರು ಹೇಳಿಕೆಯನ್ನು ಕೊಡೋದು ಅಗತ್ಯ ಇಲ್ಲ, ಯಾರ ಇನ್ಫ್ಲೂಯೆನ್ಸ್ ಅಗತ್ಯ ಇಲ್ಲ, ಯಾರು ಹೋಗಿ ಪ್ರಧಾನಿಯವರನ್ನ ಭೇಟಿ ಮಾಡೋ ಅಗತ್ಯ ಇಲ್ಲ. ಅವ್ರಿಗೆ ದೇಶದ ಆಗುಹೋಗುಗಳ ಬಗ್ಗೆ ಗೊತ್ತಿರುವಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು. ಅಮಿತ್ ಶಾ ಅವರು ಸಹ ಎಲ್ಲ ಸಂಗತಿಗಳು ಅವ್ರಿಗೆ ಗೊತ್ತಿದೆ. ನಾನು ಭೇಟಿ ಮಾಡಿ ಹೇಳಿ ಬಂದಿದ್ದೇನೆ ಅಂತ ತಕ್ಷಣದಲ್ಲಿ ಅದು ಹಣ ಬಿಡುಗಡೆ ಆಗುತ್ತೆ. ಏನು ಅಗತ್ಯ ಇಲ್ಲ.
ನೋಡಿದ್ರಿ ಸಿಎಂ ಅವರ ಮಾತನ್ನ, ಪ್ರತಾಪ್ ಸಿಂಹ ಅವರ ಮಾತನ್ನ ನೋಡಿದ್ರು ಯಾವ ರೀತಿಯಾಗಿ ಗುಡುಗುದ್ರು ಮಾಧ್ಯಮದ ಮುಂದೆ ಅಂತ. ಇನ್ನೊಂದ್ ಕಡೆ ಇತ್ತೀಚೆಗೆ ಸಂಸದ ತೇಜಸ್ವಿ ಸೂರ್ಯ ಅವರು ಕೂಡ ಪರಿಹಾರದ ವಿಷಯದಲ್ಲಿ ನಾಲಿಗೆ ಹರಿಬಿಟ್ಟಿದ್ರು. ಆ ಮಾತನ್ನು ಕೂಡ ನಿಮ್ಮ ಮುಂದೆ ಇಡ್ತೀವಿ, ಕೇಳಿಸ್ಕೊಂಬಿಡಿ.
ಇವತ್ತು ಪ್ರತಿ ಬಾರಿ ರಾಜ್ಯ ಸರ್ಕಾರ ಹಿಂದೆ ಆಗಿದ್ರೆ ಯಾವುದೇ ರೀತಿ ಸಮಸ್ಯೆ ಆಯಿತು ಅಂದ್ರೆ ಕೇಂದ್ರ ಸರ್ಕಾರದ ಹತ್ರ ಹೋಗಿ ಇವತ್ತು ಹಣ ಕೊಡಿ ಅಂತ ಕೇಳುವಂಥ ಪರಿಸ್ಥಿತಿ ಇರ್ತಿತ್ತು. ಆದ್ರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಮೋದಿಯವರು ಬಂದ್ಮೇಲೆ 14ನೇ ಹಣಕಾಸು ಆಯೋಗದ ಶಿಫಾರಸುಗಳನ್ನು ಜಾರಿಗೆ ತಂದ್ಮೇಲೆ ರಾಜ್ಯ ಸರ್ಕಾರಗಳ ಹತ್ರನೇ ಸಾಕಷ್ಟು ದುಡ್ಡಿದೆ. ಇದರಲ್ಲಿ ಕೇಂದ್ರದಿಂದ ನೆರೆ ಬಂದಿಲ್ಲ ಅನ್ನೋದಷ್ಟನ್ನೇ ರಾಜಕೀಯ ಮಾಡಕ್ ಹೊರಟಿರೋದೇ ಹೊರತು ನೆರೆನೇ ಬಂದಿಲ್ಲ ಅಂದಿದ್ರೆ ನಾವು ಪ್ರತಿಭಟನೆ ಮಾಡಿರ್ತಿದ್ವಿ. ಅದು ಇಲ್ಲಿ ಇರಬೇಕಾಗಿರುವಂಥ, ಗಮನಿಸಬೇಕಾಗಿರುವಂಥ ಸಂಗತಿ ಅಷ್ಟೇ. ಇವತ್ತು ಪ್ರತಿ ಬಾರಿ ರಾಜ್ಯ ಸರ್ಕಾರ ಹಿಂದೆ ಆಗಿದ್ರೆ ಯಾವುದೇ ರೀತಿ ಸಮಸ್ಯೆ ಆಯಿತು ಅಂದ್ರೆ ಕೇಂದ್ರ ಸರ್ಕಾರದ ಹತ್ರ ಹೋಗಿ ಇವತ್ತು ಹಣ ಕೊಡಿ ಅಂತ ಕೇಳುವಂಥ ಪರಿಸ್ಥಿತಿ ಇರ್ತಿತ್ತು. ಆದ್ರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಮೋದಿಯವರು ಬಂದ್ಮೇಲೆ 14ನೇ ಹಣಕಾಸು ಆಯೋಗದ ಶಿಫಾರಸುಗಳನ್ನು ಜಾರಿಗೆ ತಂದ್ಮೇಲೆ ರಾಜ್ಯ ಸರ್ಕಾರಗಳ ಹತ್ರನೇ ಸಾಕಷ್ಟು ದುಡ್ಡಿದೆ. ಇದರಲ್ಲಿ ಕೇಂದ್ರದಿಂದ ನೆರೆ ಬಂದಿಲ್ಲ ಅನ್ನೋದಷ್ಟನ್ನೇ ರಾಜಕೀಯ ಮಾಡಕ್ ಹೊರಟಿರೋದೇ ಹೊರತು ನೆರೆನೇ ಬಂದಿಲ್ಲ ಅಂದಿದ್ರೆ ನಾವು ಪ್ರತಿಭಟನೆ ಮಾಡಿರ್ತಿದ್ವಿ. ಅದು ಇಲ್ಲಿ ಇರಬೇಕಾಗಿರುವಂಥ, ಗಮನಿಸಬೇಕಾಗಿರುವಂಥ ಸಂಗತಿ ಅಷ್ಟೇ.
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಮೈಸೂರಿನ ಪ್ರತಿನಿಧಿ ಪುಟ್ಟಪ್ಪ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಪುಟ್ಟಪ್ಪ, ನೋಡ್ತಾ ಇದ್ವಿ ಪ್ರತಾಪ್ ಸಿಂಹ ಅವರ ಆರ್ಭಟವನ್ನ ಯಾವ ರೀತಿಯಾಗಿ ಗರ್ಜಿಸ್ತಾ ಇದ್ರು ಮಾಧ್ಯಮದ ಮುಂದೆ ಅಂತ. ಈ ಒಂದು ಗರ್ಜನೆ ಯಾಕಿಲ್ವಂತೆ ಅವರ ಪಕ್ಷದ ನಾಯಕರ ಮುಂದೆ ಅಂತ?
ಖಂಡಿತವಾಗಿಯೂ ಪೃಥ್ವಿರಾಜ್, ಈ ಪ್ರಶ್ನೆಯನ್ನ ಸ್ವತಃ ಪ್ರತಾಪ್ ಸಿಂಹ ಅವ್ರಿಗೆ ಕೇಳಿದಾಗ ಅವರು ತಾಂತ್ರಿಕ ಕಾರಣಗಳನ್ನ ಕೊಟ್ಟು ಉತ್ತರವನ್ನ ಕೊಡ್ತಾರೆ. ಕೇಂದ್ರದಿಂದ ಬರುವಂತದ್ದು ಪರಿಹಾರ ಅಲ್ಲ, ಅದು ಸಹಾಯಧನ. NDRF ಮತ್ತು SDRF ಫಂಡ್ಗಳಿಗೆ ಸಹಾಯಧನವಾಗಿ ಸಾವಿರಾರು ಕೋಟಿಗಳನ್ನ ನೀಡುತ್ತೆ. ಅದಕ್ಕೆ ಆದಂತ ಒಂದು ಮಾರ್ಗ ಇದೆ. ಮೊದಲು ಬಂದು ಪರಿಶೀಲನೆಯನ್ನ ಮಾಡ್ಕೊಳ್ಬೇಕು, ಆಮೇಲೆ ವರದಿಯನ್ನ ಕೊಡ್ಬೇಕು. ಆ ವರದಿಗೆ ಕೇಂದ್ರ ಸರ್ಕಾರ ಅಪ್ರೂವಲ್ ಕೊಟ್ಟ ನಂತರ ಕೊಡೋದು. ಸುಮ್ಮನೆ ಮೋದಿ ಬಗ್ಗೆ ಟೀಕಾಕಾರರು ಟೀಕೆಯನ್ನ ಮಾಡೋದ್ರಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ. ಮತ್ತು ಮೋದಿ ಬಗ್ಗೆ ಮಾತನಾಡಿದ್ರೆ ಅದು ಆಕಾಶಕ್ಕೆ ಉಗುಳಿದಂತೆ. ಯಾರು ಮೋದಿ ಬಗ್ಗೆ ಮಾತನಾಡ್ತಾರೆ ಅವರ ಉಗುಳು ಅವರ ಮೇಲೆ ಬಿದ್ದಂತಾಗುತ್ತೆ. ಹಾಗಾಗಿ ಮೋದಿ ಬಗ್ಗೆ ಮಾತನಾಡೋದ್ರಿಂದ ಯಾವುದೇ ರೀತಿ ಪ್ರಯೋಜನ ಇಲ್ಲ ಅಂತ ಹೇಳಿದ್ರು. ಮತ್ತು Karnataka ದ ಸಂಸದರು ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತಾ ಇದಾರೆ ಅಂದ್ರೆ, ಕಳೆದ ಬಾರಿ 17 ಇದ್ರು, ಈ ಬಾರಿ 25 ಆಗಿದ್ದಾರೆ. ಇದರ ಅರ್ಥ ಸಂಸದರು, ಬಿಜೆಪಿ ಸಂಸದರು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ಹೊರತು ಮಾಡ್ತಾ ಇಲ್ಲ ಅಂತಲ್ಲ. ಹಾಗಾಗಿ ಮೋದಿ ಟೀಕಾಕಾರರಿಗೆ ನಾವು ಯಾವುದೇ ರೀತಿಯಾದಂತಹ ಉತ್ತರವನ್ನು ಕೊಡಲ್ಲ. ಆದ್ರೂ ಸಹ Karnataka ಕ್ಕೆ ಶೀಘ್ರದಲ್ಲೇ ಪರಿಹಾರ ಸಿಗಲಿದೆ. ಮೋದಿ ಅವರು ಇತ್ತ ಗಮನ ಹರಿಸ್ತಾರೆ ಅನ್ನೋ ಒಂದು
ಪುಟ್ಟಪ್ಪ, ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತೀನಿ. ಈಗ ನಮ್ ಜೊತೆ ಮಾಜಿ ಸಂಸದರಾಗಿರುವಂತ VS Ugrappa ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಉಗ್ರಪ್ಪನವರೇ, ಏನಾಗಿದೆ ನಮ್ಮ ರಾಜ್ಯದ ಸಂಸದರಿಗೆ ಅಂತ? ಎಲ್ಲರೂ ಕೇಳೋದಕ್ಕಾಗದೆ ಹೋದ್ರು ಕೂಡ ಉದ್ದುದ್ದ ಭಾಷಣ ಬಿಗಿತಾ ಇದಾರಲ್ಲ ಅಂತ.
ಅಲ್ಲ, ನಮ್ಮ ರಾಜ್ಯದ ದುರಂತ ಇಂಥ ಜನ ಸಂಸತ್ತಿಗೆ ಹೋಗಿದ್ದಾರೆ ಅನ್ನೋದೇ ದೊಡ್ಡ ದುರಂತ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ. ಅಲ್ರಿ, ಇದೇ ಯಡಿಯೂರಪ್ಪನವರು 2009ರ ಅಕ್ಟೋಬರ್ 27, 28, 29 ರಾಜ್ಯದಲ್ಲಿ ಬಂದಂತ ಪ್ರವಾಹದ ಸಂದರ್ಭದಲ್ಲಿ ಆನ್ ರೆಕಾರ್ಡ್ ಏನ್ ಹೇಳಿಕೆ ಮಾಡಿದ್ದಾರೆ ಯಡಿಯೂರಪ್ಪನವರು? ಕೇಂದ್ರ ಸರ್ಕಾರ ಪರಿಹಾರಕ್ಕೆ ಹಣ ನೀಡಬೇಕು, ಮಲತಾಯಿ ಧೋರಣೆ ತೋರ್ತಾ ಇದೆ ಅಂತ ಮಾತನಾಡದಂತ ಯಡಿಯೂರಪ್ಪನವರು. ಆಗ ನಾನು ವಿರೋಧ ಪಕ್ಷದ ನಾಯಕರಿದ್ದೆ, ಸಿದ್ದರಾಮಯ್ಯನವರು ಅಸೆಂಬ್ಲಿನಲ್ಲಿ ವಿರೋಧ ಪಕ್ಷದ ನಾಯಕರಿದ್ದರು. I think 2009 November 4 ಅಂತ ಕಾಣುತ್ತೆ. ಅವರು ಆಗಿನ ಪ್ರಧಾನಮಂತ್ರಿಗಳಾಗಿದ್ದಂತ ಡಾಕ್ಟರ್ ಮನಮೋಹನ್ ಸಿಂಗ್ ರವರು ಮತ್ತು ಸೋನಿಯಾಜಿ ಅವರು ವೈಮಾನಿಕ ಸಮೀಕ್ಷೆ ನಡೆಸಿ ರಾಯಚೂರಿನಲ್ಲಿ 1600 ಕೋಟಿ ಸ್ಪಾಟ್ ಅಲ್ಲಿ ಸ್ಪೆಷಲ್ ಗ್ರಾಂಟ್ ಅನ್ನ ಡಿಕ್ಲೇರ್ ಮಾಡಿ ಹೋದಂತದನ್ನ ಇವತ್ತು ಮರ್ತಿರೋ ಹಾಗೆ ಕಾಣ್ತಾ ಇದ್ದಾರೆ ಯಡಿಯೂರಪ್ಪನವರು.
ಎಸ್, ಹೌದು,
ಇವತ್ತೇನಾದ್ರೂ ಸಹ ಈ ಭಾರತೀಯ ಜನತಾ ಪಾರ್ಟಿ ಅವರಿಗೆ ರಾಜ್ಯದ ಜನರ ಬದುಕಿನ ಬಗ್ಗೆ ಅರಿವಿದ್ದಿದ್ರೆ ಈ ರೀತಿ ಮಾತನಾಡ್ತಾ ಇರ್ಲಿಲ್ಲ. So within no time ಪರಿಹಾರದ ಹಣವನ್ನ NDRF ಇರ್ಬೋದು, SDRF ಇರ್ಬೋದು, ಇದರ ಹಿನ್ನೆಲೆಯಲ್ಲಿ ಪರಿಹಾರ ರೂಪಿಸ್ತಕ್ಕಂಥ ಅದಕ್ಕೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಏನಿದೆ, ಆ ಹಣ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ಏನು ರೋಗ ಬಂದಿದೆ?
ವಿದೇಶಗಳಲ್ಲಿ ಮಜಾ ಹೊಡಿಲಿಕ್ಕೆ ಹೋಗ್ತಾ ಇದ್ದಾರೆ. ಈ ರಾಷ್ಟ್ರದಲ್ಲಿ ಅನೇಕ
ಅಲ್ಲ ಸರ್, ಇಲ್ಲಿ ಒಬ್ರು ಕೇಂದ್ರದ ಅವಶ್ಯಕತೆ ಇಲ್ಲ, ರಾಜ್ಯದಲ್ಲೇ ಸಾಕಷ್ಟು ದುಡ್ಡಿದೆ ಅಂತಾರೆ. ಇನ್ನೊಬ್ರು ಘೋಷಣೆ ಮಾಡ್ತಾರೆ, 11 ರಾಜ್ಯದಲ್ಲಿ ಘೋಷಣೆ ಮಾಡಿಲ್ಲ, ಅದಕ್ಕೆ ಇಲ್ಲಿ ತಡವಾಗ್ತಾ ಇದೆ ಅಷ್ಟೇ ಅಂತ ಹೇಳ್ತಾರೆ. ಇವರಿಗೆ ಅವ್ರ ಹತ್ರ ಮಾತಾಡಕ್ ತಾಕತ್ತಿಲ್ಲ, ಇಲ್ಲಿ ಮಾಧ್ಯಮದ ಮುಂದೆ ಬಂದು ತಮ್ಮ ಗರ್ಜನೆ ಪ್ರತಾಪ ಎಲ್ಲ ತೋರಿಸ್ತಾರೆ.
ನೋಡಿ ನಾನು ನಿಮಗೆ ಒಂದು ಹೇಳ್ತೇನೆ, ಅದನ್ನೇ ನಾನು ಹೇಳಿದ್ದು. 2009ರಲ್ಲಿ ಯಾವ ರಿಪೋರ್ಟ್ ಇದ್ರಿ 1600 ಕೋಟಿ ವಿಶೇಷ ಅನುದಾನ ಕೊಡ್ಬೇಕಾದ್ರೆ ಇದು ಒಂದು ವಿದೇಶಗಳಲ್ಲಿ ಔಡಿ ಮೋದಿ ಅನ್ನೋದಕ್ಕೆ ಟೈಮ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ದೇಶದಲ್ಲಿ ಗುಜರಾತ್ ಅಲ್ಲಿ ಪ್ರವಾಹ ಇದೆ, ಉತ್ತರ ಪ್ರದೇಶದಲ್ಲಿದೆ, ಬಿಹಾರಲ್ಲಿದೆ, Karnataka ದಲ್ಲಿದೆ, ಮಹಾರಾಷ್ಟ್ರದಲ್ಲಿದೆ, ವೆಸ್ಟ್ ಬೆಂಗಾಲಲ್ಲಿದೆ, ಆಂಧ್ರ, ಕೇರಳ, ತಮಿಳುನಾಡು ಇಷ್ಟೆಲ್ಲ ಇದೆ. ಒಂದ್ ದಿವಸ ಈ ಮನುಷ್ಯ ಪ್ರಧಾನಮಂತ್ರಿ ಆದಂತವ್ರು ವೈಮಾನಿಕ ಸಮೀಕ್ಷೆ ಮಾಡೋದಿಲ್ಲ, ಪರಿಹಾರ ನೀಡೋದಿಲ್ಲ ಅಂತ ಹೇಳಿದ್ರೆ ಏನ್ ಅರ್ಥ ಆಗುತ್ತೆ?
ಹ್ಮ್
ಈ ದೇಶದ ಆರ್ಥಿಕ ಸ್ಥಿತಿ ದಿವಾಳಿತನಕ್ಕೆ ಹೋಗಿದೆ.
ಹ್ಮ್
ರಾಜ್ಯದಲ್ಲಿ ಇದೆ ಅನ್ನೋ ಹಾಗಿದ್ರೆ ಇವತ್ತೇನ್ ರಾಜ್ಯ ಸರ್ಕಾರವೇ ಅಸೆಸ್ ಮಾಡಿರೋ ಪ್ರಕಾರ 35,163 ಕೋಟಿನೇನೋ ನಷ್ಟ ಅಂತ ಹೇಳಿ ಇವರೇ ಘೋಷಣೆ ಮಾಡಿದ್ದಾರೆ. ನಮ್ ಪ್ರಕಾರ 1 ಲಕ್ಷ ಕೋಟಿ ಇವತ್ತು ನಷ್ಟ ಆಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ? ಯಾಕೆ ಇವತ್ತು ಪರಿಹಾರ ಕೊಡ್ತಾ ಇಲ್ಲ?
ಹ್ಮ್ ಅಲ್ಲ, ಈಗ ಅವರು ಹೇಳ್ತಾರೆ ವಿರೋಧ ಪಕ್ಷದವರು ಮಾತಾಡೋದು ಇದಕ್ಕೆ ಅಂತ. ನಾವು ನಿಜಕ್ಕೂ ಶಭಾಷ್ ಹೇಳ್ಬೇಕು ಅಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಅನ್ಸುತ್ತೆ, ಇದೇ ರೀತಿಯಾಗಿ ನಮ್ಮ ಅಸಮಾಧಾನದ ಕಟ್ಟೆ ಹೊಡೆಯೋದಕ್ಕೆ ಕಾಯ್ಬೇಡಿ ಅಂತ ಹೇಳಿದ್ರು. ನಿಜಕ್ಕೂ ಅವರನ್ನ ಅಪ್ರಿಶಿಯೇಟ್ ಮಾಡ್ಬೇಕು ಈ ಸಂದರ್ಭದಲ್ಲಿ ನಾವು.
ನಿಜ. ಇವತ್ತು ಏನಾಗಿದೆ, ಎಲ್ಲರೂ ಸಹ ರೂಲಿಂಗ್ ಪಾರ್ಟಿ ಆಗಲಿ ವಿರೋಧ ಪಕ್ಷದವರಾಗ್ಲಿ ನಮ್ ಜವಾಬ್ದಾರಿ ಅಂತಿಮವಾಗಿ ರಾಜ್ಯದ ಜನರ ಕಷ್ಟ ದುಃಖ ದುಮ್ಮಾನಗಳನ್ನ ಪರಿಹಾರ ಮಾಡ್ತಕ್ಕಂಥದ್ರಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ, ಧ್ವನಿ ಎತ್ತಬೇಕಾಗಿದೆ.
ಹ್ಮ್
ಪಾರ್ಲಿಮೆಂಟ್ ಸದಸ್ಯರಿಗೆ ಏನ್ ರೋಗ ಬಂದಿದೆ ರೀ?
ಹ್ಮ್
ಕೇಂದ್ರದಿಂದ ನಾವು ಟ್ಯಾಕ್ಸ್ ಕಟ್ಟಿರೋ ಹಣದಲ್ಲಿ ಕೊಡಿಸೋದಕ್ಕೆ ಏನು ಇವ್ರಿಗೆ ರೋಗ?
ಹ್ಮ್ ಅಲ್ಲ ಸರ್, ಈಗ ರಾಜ್ಯದ ಕೆಲಸ ರಾಜ್ಯದ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ಕೇಂದ್ರದಿಂದ ಪರಿಹಾರ ಕೊಡೋದಕ್ಕೆ 25 ಜನ ಇದಾರಲ್ಲ ಸರ್ ಆಯ್ಕೆ ಮಾಡಿರುವಂತವ್ರು, ಒಬ್ರಾದ್ರೂ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನನಗೆ ನ್ಯಾಯ ಬೇಕು ಅಂತ ಕೇಳಿದಾರ ಹೋಗಿ ಒಬ್ರಾದ್ರೂ ಇಲ್ಲಿ?
ಯಾರು ಸಹ ನಾನ್ ನಿಮ್ಗೆ ಹೇಳ್ತೇನೆ, ಇವತ್ತೇನು ಸಂಸತ್ ಸದಸ್ಯರು ಭಾರತೀಯ ಜನತಾ ಪಾರ್ಟಿಯವರು 25 ಜನ ಇದ್ದಾರೆ. ಇವರು ಯಾರಿಗೂ ಕಣ್ಣು ಇಲ್ಲ, ಕಿವಿನೂ ಇಲ್ಲ, ಬಾಯಿಯೂ ಇಲ್ಲ ಕೇಳುವಂತದಕ್ಕೆ.
ಹ್ಮ್ ಹ್ಮ್
ಮುಖ್ಯಮಂತ್ರಿಗಳಿದ್ದಾರೆ, ಅವ್ರಿಗೆ ಏನಾಗಿದೆ ನನಗೆ ಅರ್ಥ ಆಗ್ತಾ ಇಲ್ಲ. ಯಡಿಯೂರಪ್ಪನವರು ಒಂದು ಬಹಳ ಇದ್ದಂತ ರಾಜಕಾರಣಿ ಅಂತ ಹೇಳ್ಕೊಳ್ತಿದ್ರು. ಇವತ್ತು ಉಸಿರೇ ಬಿಡೋದಲ್ರಿ, ಹೋಗಿ ಪ್ರಧಾನಮಂತ್ರಿಗಳ ಹತ್ರ ಅಪಾಯಿಂಟ್ಮೆಂಟ್ ತಗೊಳಕ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಡೆಲಿಗೇಷನ್ ತಗೊಂಡು ಹೋಗ್ರಿ, ನಿಮ್ ಮಾತಾಡಕ್ ಆಗ್ಲಿಲ್ಲ ಅಂದ್ರೆ ನಾವು ಮಾತಾಡ್ತೀವಿ, ನಮ್ಗೇನ್ ಅವ್ರೇನ್ ಅವ್ರ ಮನೆಯಿಂದ ತಂದು ಕೊಡ್ತಾರ?
ಹ್ಮ್
ನಾವು ಕಟ್ಟಿರೋ ಟ್ಯಾಕ್ಸ್ ಅಲ್ಲಿ ನಮ್ ಜನರ ಕೊಡೋದಕ್ಕೆ ಇವ್ರಿಗೇನ್ ರೋಗ?
ಹ್ಮ್ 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 ಹ್ಮ್
ಕೇಳೋ ಅಷ್ಟು ದಮ್ಮು ಇಲ್ಲ ಅಂತಂದ್ರೆ ಇನ್ ಯಾಕ್ರಿ ರಾಜಕಾರಣ ಮಾಡ್ಬೇಕು? ಯಾಕ್ರಿ ಮುಖ್ಯಮಂತ್ರಿ ಇರ್ಬೇಕು? ಯಾಕ್ರಿ ಸಂಸತ್ ಸದಸ್ಯರುಗಳಿರ್ಬೇಕು? ಯಾಕ್ರಿ ಮಂತ್ರಿ ಮಂಡಲ ಇರ್ಬೇಕು?
ಅಲ್ಲ, ಇದನ್ನ ಪ್ರತಿಯೊಂದು ಕಡೆ ಹೋದಾಗ ಆ ಸಂಸದರನ್ನ ಮುಖ್ಯಮಂತ್ರಿಗಳನ್ನ ಕೇಳಬೇಕಾಗಿದೆ ಜನ.
ಲೂಟಿ ಹೊಡೆಯೋದಕ್ಕ?
Thank you so much sir, News 18 Kannada ದ ಜೊತೆ ಮಾತನಾಡಿದ್ದಕ್ಕೆ.